ಕಳ್ಳತನ, ಸುಲಿಗೆ, ವಂಚನೆ, ಗಾಂಜಾ, ಅಫೀಮು ಇನ್ನಿತರೆ ಕಾನೂನು ಬಾಹಿರ ಕೆಲಸಗಳು ಮಾಡದಂತೆ MOB ಪರೇಡ್ನಲ್ಲಿ ಎಚ್ಚರಿಕೆ ಕೊಟ್ಟ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್.
ಕೊಡ್ಕೊ ಸವಾಸ್ ಮದ್ದು ಸ್ವಂತ ಅಕ್ಕ ತಂಗಿಗಳೇ ನೋಡಲ್ಲ, ಅಣ್ಣ ತಮ್ಮಂದ್ರೆ ನೋಡಲ್ಲ. ನೀವು ಗಾಂಜಾ ಹೊಡಿತೀರಿ, ಇನ್ನೊಂದು ಹೊಡಿತೀರಿ, ಅವೆಲ್ಲ ಮಾಡಬೇಡ. ಏನೋ ಗಾಂಜಾ ಗಿಂಜಾ ಮಾರೋದು ಏನಾನ ಗೊತ್ತಾದ್ರೆ ಕ್ರೈಮ್ ಪೊಲೀಸವ್ರು ಇರ್ತಾರೆ, ಯಾರೋ ನಿಮ್ಗೆ ಗೊತ್ತಿರೋರು ಬಂದು ಸೈಲೆಂಟಾಗಿ ಇಂಥತ್ತಾಗ ಮಾರ್ತಾರೆ ಅಂತ ಹೇಳ್ಬೇಕು, ಒಳಗುಟ್ಟಾಗಿ ಬಂದು ಹೇಳ್ಬೇಕು. ಅರ್ಥ ಆಯ್ತಾ? ಗಾಂಜಾ ಹೊಡೆದ್ರೆ ಎಲ್ಲ ಸಮಾಜ ಹಾಳಾಗೋಗುತ್ತೆ, ಹೌದಲ್ಲ? ನೋಡಿ, ಈ ಥರ ಶಕ್ತಿ ಏನಾರ ಆಗ್ತಾರೆ ನೋಡಿ, ಇಲ್ಲಿ ಹೊಡಿತಾರೆ ನೋಡಿ, ಇವ್ನು ಕಳ್ಳ ಇವನ್ ಥರ ಆಗ್ಬಿಡ್ತಾರೆ ನೋಡಿ, ಇಲ್ಲಿ ಹೇಳಿದ್ದೀನಿ ನೋಡು. ಅವ್ನು ಹೇಳ ನೋಡ, ಅವ್ನು ನಾವು ಹೇಳ್ತೀರಿ, ನೀವು ಹೇಳೋವಾಗ ಅಂದ್ರೆ ನಮ್ಮ ಪೊಲೀಸ್ ಕೆಲಸ ಮಾಡ್ತೀವಿ ನಾವು ಅಷ್ಟೇ. ಪೊಲೀಸ್ ಕೆಲಸ ಏನು ಮಾಡ್ತೀವಿ ಹೇಳ? ತಿರ್ಗಾ ನಿಮ್ಮ ಮೇಲೆ ಕರ್ಕೊಂಬಂದು ಕಳ್ತನ ಮಾಡಿದ್ರೆ ಕೇಸ್ಗಳು ಹಾಕಿ ನೀವು ಜೈಲ್ಗೆ ಹೋಗೋದು, ಅದೆಲ್ಲ ಮನ್ಯಾಗ ನಿಮ್ಮ ಕಷ್ಟ ಅನುಭವಿಸ್ಬಿಡ್ತೀರಿ.
ನಗರದ ಗ್ರಾಮಾಂತರ ಠಾಣೆಯ ಆವರಣದಲ್ಲಿ ಶಿಡ್ಲಘಟ್ಟ ಸರ್ಕಲ್ ವತಿಯಿಂದ ಆಯೋಜಿಸಿದ್ದ MOB ಆಸಾಮಿಗಳ ಪರೇಡ್ನಲ್ಲಿ ತಾಲೂಕಿನಲ್ಲಿರುವ ಮೂರು ಠಾಣೆಗಳಾದ ದಿಬ್ಬೂರಹಳ್ಳಿ, ಶಿಡ್ಲಘಟ್ಟ ನಗರ ಮತ್ತು ಗ್ರಾಮಾಂತರ ಠಾಣೆಗಳಲ್ಲಿ ಪ್ರಕರಣಗಳು ದಾಖಲಾಗಿರುವ ಸುಮಾರು ಅರವತ್ತಕ್ಕೂ ಅಧಿಕ ಆರೋಪಿಗಳು ಪರೇಡ್ನಲ್ಲಿ ಭಾಗಿಯಾಗಿದ್ದರು.
ಕಳ್ತನ ಕೇಸ್ ಹಾಕಿದ್ರು ಯಾವ ಊರಿನಿಂದ? ಏನ್ ಮಾಡಿದ್ದೆ ನೀನು? ಶ್ರೀಗಂಧ ಕಳ್ತನ ಮಾಡಿದೆ. ಯಾರಿಗೆ ಮಾರ್ದೆ? ಇನ್ನೇನ್ ಮಾಡ್ದೆ? ಹೊಡೆದಿದ್ನ ಎತ್ಕೊಂಬಂದ್ ಕೊಟ್ಟಿದ್ದ ಯಾರ್ಕ? ಯಾವ ಊರ? ಮತ್ತೆ ಇಲ್ಲಿ ಹೆಂಗಾಯ್ತು? ಆಯ್ತು ಬಿಡು. ನೋಡ್ರಿ, ಹೇಳಿದ್ದೀನಿ, ನಿಮಗೆ ತೊಂದರೆ ಕೊಡಲ್ಲ ನಾವು. ಯಾರ್ಯಾರು ಕೂಡ ನೀವು ಬದುಕಾಗಿದ್ರು ವೈಯಕ್ತಿಕ ಜೀವನ ಮಾಡ್ಕೊಳ್ಳಿ, ಯಾರ ಜೊತೆ ಸೇರಕ್ ಹೋಗ್ಬೇಡಿ. ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಕಳ್ತನ ಮಾಡಬಾರ್ದು. ಮಾಡಿದ್ರೆ ನೋಡಿ ಜೈಲು, ಹೆಣ್ಣು ಕೊಡಲ್ಲ, ಸಮಾಜ ನಿಮ್ಮನ್ನು ಒಳ್ಳೆತನ ನೋಡಲ್ಲ. ನಿಮ್ಮನ್ನೆಲ್ಲ ಕುಂಡ್ರಿಸಿ ಮಾತಾಡ್ತಾ ಇದ್ದೀನಿ ನೋಡ್ದಾ? ನಿಂತ್ಕೊಂಡ್ರೆ ನಿಮ್ಗೆ ಗೌರವ ಇಲ್ಲ. ನಿಮ್ಗೂ ಗೌರವ ಕೊಡ್ತಾ ಇದೀವಿ ಅಂದ್ರೆ ಏನ್ ಗೌರವ ಕೊಡ್ತೀರಿ ನೋಡೋ. ನಾವು ಕಳ್ ನಿಮ್ಮನ್ನ ಕಳ್ಳರು ಕಳ್ಳರಾಗ ಆಗ್ಬಾರ್ದು, ಸಮಾಜದಲ್ಲಿ ನೀವು ಒಳ್ಳೆಯರಾಗ್ಬೇಕು, ಹೌದಲ್ಲ? ನೀವೇನ್ ತಪ್ಪು ಮಾಡಿದಿರೋ ಮಾಡಿರೋದು ಬೇರೆ ಪ್ರಶ್ನೆ. ನಿಮ್ಗೆ ಒಳ್ಳೇದಾಗಬೇಕಾದ್ರೆ ನಿಮ್ಗೆ ಸಹಾಯ ಮಾಡ್ತೀನಿ. ಯಾವುದೇ ಕಳ್ತನ ಕೇಸುಗಳು, ರಾಬ್ರಿ ಕೇಸುಗಳು ಮಾಡಬಾರ್ದು. ಎಲ್ಲಿ ಯಾವ ಸ್ಟೇಷನ್ ಹೋಗು ಮಾಡಬಾರ್ದು. ನೀವು ಮಾಡಿದ್ರೆ ಜೀವನ ನಶ್ವರ ಆಗ್ಬಿಡ್ತದೆ. ಅರ್ಥ ಆಯ್ತು ಹೇಳಿದ್ದು? ನೀವು ಯಾವುದೇ ಕಾರಣ ಯಾರ ಹತ್ರ ತೊಂದರೆ ತಗೊಳಕ್ ಹೋಗ್ಬೇಡಿ. ಕೂಲಿ ಮಾಡಿ ಜೀವನ ಮಾಡಿ. ಇಲ್ಲ ನಿಮ್ಗೆ ಏನ್ ಬರ್ತದೆ ನಿಮ್ ನಿಮ್ಮ ಶಕ್ತಿ ಅನುಸಾರ ಡ್ಯೂಟಿ ಕೆಲಸ ಮಾಡಿ. ನಿಮ್ಗೆ ಏನೋ ತೊಂದರೆ ಆಯ್ತಂದ್ರೆ ಯಾರೋ ಬೇರೆಯವ್ರು ತೊಂದರೆ ಕೊಡ್ತಾರೆ ಪೊಲೀಸ್ ಸ್ಟೇಷನ್ ಬಂದು ಹೇಳ್ಬೇಕು. ಅರ್ಥ ಆಯ್ತಾ? ನಿಮ್ಗೆ ಯಾವುದೇ ಥರದ ನಾವು ತೊಂದರೆ ಕೊಡಲ್ಲ. ನೀವು ಎಲ್ಲಿ ಹೋಗಿ ಕಳ್ತನ ಮಾಡಬಾರ್ದು. ನೀವು ಸಮಾಜದಲ್ಲಿ ಮನುಷ್ಯರಾಗ್ಬೇಕನ್ನಂಗಿದ್ರೆ ನಾವು ನಿಮಗೆ ಒಳ್ಳೆ ತೊಂದರೆ ಕೊಡ್ದಂಗೆ ಒಳ್ಳೆ ರೀತಿಯಲ್ಲಿ ನಡ್ಕೋತೀವಿ. ನೀವು ಮಾಡ್ಕೊಂಡ್ರೆ ನೀವು ನಡ್ಕೊಳಕ್ಕಾಗಲ್ಲ, ಕಷ್ಟ ಆಗ್ತದೆ ಸಮಾಜ. ಅರ್ಥ ಆಯ್ತಾನಪ್ಪ?
ಪರೇಡ್ ಉದ್ದೇಶಿಸಿ ಮಾತನಾಡಿದ ಅವರು, ಎಂಒಬಿನಲ್ಲಿ ಪ್ರಕರಣ ದಾಖಲಾಗಿರುವ ಸುಮಾರು ಅರವತ್ತಕ್ಕೂ ಹೆಚ್ಚು ಆರೋಪಿಗಳಿಗೆ ಮತ್ತೆ ಪುನಃ ತಪ್ಪು ಮಾಡದಂತೆ ಖಡಕ್ ಸಂದೇಶ ಕೊಟ್ಟರು. ಒಂದು ವೇಳೆ ಮತ್ತೆ ತಮ್ಮ ಹಳೆ ಚಾಳಿಯನ್ನು ಮುಂದುವರಿಸಿದರೆ ಅಂತವರ ಮೇಲೆ ಪೊಲೀಸ್ ಇಲಾಖೆ ಹದ್ದಿನ ಕಣ್ಣಿಟ್ಟಿರುತ್ತದೆ. ಹಲವು ವರ್ಷಗಳಿಂದ MOB ದಾಖಲೆಗಳಲ್ಲಿ ಇರುವ ಆರೋಪಿಗಳು ಈಗ ಒಳ್ಳೆಯವರಾಗಿ ಸಮಾಜದಲ್ಲಿ ಸಭ್ಯತೆಯಿಂದ ನಡೆದುಕೊಳ್ಳುತ್ತಿದ್ದರೆ ನಾವು ಸಹ ಅಂತವರಿಗೆ ಮೇಲಾಧಿಕಾರಿಗಳಿಗೆ ಹೇಳಿ ಕಾನೂನು ರೀತಿ ಸಹಾಯ ಮಾಡುತ್ತೇವೆ ಎಂದರು. ಸುಮಾರು ಜನ ಆರೋಪಿಗಳು ಪರೇಡ್ನಲ್ಲಿ ಗೈರು ಹಾಜರಾಗಿದ್ದು, ಹಲವರು ವಯೋಸಹಜ ಮೃತಪಟ್ಟಿರುತ್ತಾರೆ. ಕೆಲವು ಆಸಾಮಿಗಳು ಊರು ಸಹ ಬಿಟ್ಟಿರುವ ಕಾರಣ ಗೈ ಗೈರು ಹಾಜರಾಗಿರುತ್ತಾರೆ. ಸುಮಾರು ವರ್ಷಗಳ ಹಿಂದೆ ತೆಗೆದಿದ್ದ ಫೋಟೋಗಳು ಹಳೆಯದಾಗಿದ್ದ ಕಾರಣ ಬದಲಾಯಿಸಲು ಆರೋಪಿಗಳಿಗೆ ಹೊಸ ಫೋಟೋ ಶೂಟ್ ಮಾಡಿದ ಪೊಲೀಸರು. ಇನ್ನು ಈ ಸಂದರ್ಭದಲ್ಲಿ ನಗರ ಠಾಣೆಯ ಪಿಎಸ್ಐ ವೇಣುಗೋಪಾಲ್, ದಿಬ್ಬೂರಹಳ್ಳಿ ಮಹಿಳಾ ಪಿಎಸ್ಐ ಶ್ಯಾಮಲಾ, ಪಿಎಸ್ಐ ನಾಗರಾಜ್ ಮತ್ತು ಪೊಲೀಸ್ ಸಿಬ್ಬಂದಿ ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಏನೋ ಕಾಲದಾಗ ನಾವು ಯಾರು ನೋಡಿಲ್ಲ, ಯಾ ಯಾರ್ಯಾರು ಏನೇನು ಮಾಡಿದ್ರೆ ಈ ಕಾಲದಾಗ ಏನಿದೆ ನೋಡೋಣ, ಸಹಾಯ ಮಾಡೋಣ, ಪರಿಶೀಲನೆ ಮಾಡಿ ಸಹಾಯ ಮಾಡೋಣ. ಇವತ್ತು ನಮ್ಮ ಶಿಡ್ಲಘಟ್ಟ ಸರ್ಕಲ್ ವತಿಯಿಂದ ಎಮ್ ಒ ಬಿ ಆಸಾಮಿಗಳ ಪೆರೇಡನ್ನು ಕರೆದಿದ್ವಿ. ಮೂರು ಠಾಣೆಯಿಂದ ಮೂರು ಠಾಣೆಯಿಂದ ಸುಮಾರು ಒಂದು ಎಪ್ಪತ್ತು ಜನ ಎಪ್ಪತ್ತು ಜನ ಇದ್ರಲ್ಲ, ಸ್ವಲ್ಪ ಅರ್ಧ ಜನನು ಗೈರು ಹಾಜರಾಗಿದ್ದಾರೆ. ಅದು ನಾನ್ ಲೋಕಲ್ ಇರ್ತಾರೆ, ಲೋಕಲ್ ಇರೋರು ಬಂದಿದ್ದರು. ಅವ್ರನ್ನೆಲ್ಲ ಮುಖದಲ್ಲಿ ನೋಡೋದಕ್ಕೋಸ್ಕರ ಮತ್ತು ಅವರು ಹಾವ ಭಾವಗಳು ಮತ್ತು ಅವರಲ್ಲಿ ಕಾರ್ಯಚಟುವಟಿಕೆಗಳು ಮತ್ತು ಅವರ ವೃತ್ತಿ ಜೀವನ ಏನಿದೆ, ಮತ್ತು ನಾವು ಆ ಫೋಟೋ ಹಿಡ್ದಿದ್ದಾಗ ಒಂಥರ ಇರ್ತಾರೆ, ಇವಾಗ ಒಂಥರ ಆಗಿರ್ತಾರೆ ನೋಡೋಣ ಅಂತೇಳಿ ಅವರೆಲ್ಲ ಒಂದು ಹಾವಭಾವಗಳು ಚಲನವಲನಗಳ ಬಗ್ಗೆ ಸರ್ವೆಲೆನ್ಸ್ ವಿಚಾರದ ಬಗ್ಗೆ ಕರೆದಿದ್ವಿ. ಇವತ್ತು ಸುಮಾರು ಜನ ಬಂದಿದ್ದರು. ಆ ವಿಚಾರವಾಗಿ ಅವರಿಗೆ ಸಮಾಜದಲ್ಲಿ ಕಳ್ತನ ಆದರೆ ಹೇಗಿರ್ತಾರೆ, ಏನಾಗ್ತದೆ, ನಿಮ್ಮ ನಿಮ್ಮ ಜೀವನ ಹೆಂಗಾಗ್ತದೆ ಅಂತೇಳಿ ಅವ್ರಿಗೆಲ್ಲ ಒಂದು ಬ್ರೀಫ್ ಮಾಡಿ ಅವರಿಗೆ ಸಮಾಜದಲ್ಲಿ ಒಳ್ಳೆತನ ಇರಲಿ ಅಂತೇಳಿ ಒಂದು ಒಂದು ಸೂಚನೆ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಅವರು ಈ ಒಂದು ಈ ಈ ಒಂದು ಕಳ್ತನಗಳು ಮಾಡಿರೋ ಬಗ್ಗೆ ಹೆಂಗಾಯ್ತು ಅಂತ ನಾವು ಕೂಡ ವಿಚಾರಣೆ ಮಾಡಿ
ಸೊ ಸನ್ನಡತೆ ಆಧಾರದ ಮೇಲೆ ಏನಾದರೂ ಬಿಡುಗಡೆ ಮಾಡೋದಕ್ಕೆ ಇವತ್ತು ಇದು ಮಾಡಿ
ಅವ್ರು ಯಾರು ಒಳ್ಳೆತನ ಇದ್ದರೆ, ಅವರು ಒಳ್ಳೆಯ ಸಭ್ಯಸ್ಥರಿದ್ದರೆ ಅವ್ರಿಗೆ ನಾವು ಕಾನೂನು ರೀತಿಯಲ್ಲಿ ನಮ್ಮ ಪೊಲೀಸ್ ಇಲಾಖೆಯಿಂದ ಹಿರಿಯ ಅಧಿಕಾರಿಗಳ ಮುಖಾಂತರ, ನಮ್ಮಿಂದ ಮೇಲ್ಪಟ್ಟ ಅಧಿಕಾರಿಗಳ ಮುಖಾಂತರ ಅವ್ರು ಸಹಾಯ ಮಾಡಲಿಕ್ಕೆ ಆ ಒಂದು ಕ್ಲೋಸ್ ಮಾಡೋದಕ್ಕೆ ಅವಶ್ಯಕತೆ ಇದೆಯಾ ಅಂತೇಳಿ ಆ ಒಂದು ವಿಚಾರಕ್ಕೆ ಕರೆದು ಅವ್ರನ್ನ ಮುಖಾಮುಖಾಗಿ ನೋಡಿ ಇವತ್ತು ಎಮ್ ಐ ಪರೇಡನ್ನು ಕರೆದು ಎಲ್ಲರೂ ಹಾಜರಾಗಿದ್ದರು. ಆ ವಿಚಾರವಾಗಿ ಅವರಿಗೆ ಒಂದು ಸಮಾಜದಲ್ಲಿ ಬದುಕಲಿಕ್ಕೆ ಬಾಳಲಿಕ್ಕೆ ಅವೆಲ್ಲ ವಿಚಾರನ ಅವ್ರಿಗೆ ಒಂದು ತಿಳಿ ಹೇಳಿ ಒಂದು ಸೂಚನೆ ಕೊಟ್ಟಿದ್ದೀವಿ. ಅದರ ಜೊತೆಗೆ ಅವರ ಏಜು ಮತ್ತು ಅವರ ಜೀವನ ಹೆಂಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ಅದ್ರ ತಿಳ್ಕೊಂಡಿದ್ದ ಈ ವಿಚಾರವನ್ನು ಮೇಲಧಿಕಾರಿಗಳಿಗೆ ತಿಳಿಸಿ ನನ್ನ ಎಲೆಕ್ಷನ್ನು ಎಲೆಕ್ಷನ್ ಅಂತಲ್ಲ ಇದು, ಎಲೆಕ್ಷನ್ ಈ ಎಲೆಕ್ಷನ್ ಪ್ರಶ್ನೆ ಅಂತಲ್ಲ, ಈ ಎಮ್ ಒ ಬಿ ಪೆರೇಡ್ನಲ್ಲಿ ಗಾಂಜಾ, ಅಫೀಮು ಏನನ್ನೋ ವಿಚಾರಗಳಿದ್ರೆ ಇಂಥವಕ್ಕೆಲ್ಲ ಕೈ ಹಾಕಿ ಮಾಡಿ ಸಮಾಜ ಸಮಾಜಕ್ಕೆ ಮತ್ತು ಜನರ ಯುವಕ ಯುವಜನತೆಗೆ ಒಂದು ಈ ಉತ್ತೇಜನ ನೀಡುವಂಥ ವ್ಯಕ್ತಿಗಳಿದ್ರೆ ಅದು ಮಾಡಬೇಡಿ ಅಂತೇಳಿ ಅವ್ರು ಕರೆದು ಒಂದು ತಾಕೀತು ಮಾಡಿದ್ದೀವಿ. ಆ ಉದ್ದೇಶ ಬಿಟ್ಟರೆ ಎಲೆಕ್ಷನ್ನು ಇವ್ರಿಗೆ ಸಂಬಂಧ ಏನಿಲ್ಲ ಇದರಲ್ಲಿ. ಎಮ್ ಒ ಬಿಗೆ ರೌಡಿ ಆಸಾಮಿಗಳಿಗಿರ್ತದೆ. ಎಮ್ ಒ ಬಿಗಳೇನು ಅದ್ರಾಗ ಅವ್ರ ಕ ಅವ್ರ ಜೀವನ ಕೂಲಿ ಪಾಲಿ ಮಾಡ್ಕೊಂಡು ಅವ್ರು ಬಡವರು ಇರ್ತಾರೆ. ಅವ್ರು ಏನು ಒಳ್ಳೆತನ ಸಭ್ಯತೆ ತೋರಿಸಿದ್ರೆ ಅವ್ರು ಕಾನೂನು ರೀತಿಯಲ್ಲಿ ಎಲ್ಲ ಒಂದು ಕ್ಲೋಸ್ ಮಾಡೋದಕ್ಕೆ ಸಹಾಯ ಮಾಡೋಣ ಅಂತ ಹೇಳಿ ಅವ್ರನ್ನ ಕರೆದು ಸ ಅವ್ರಿಗೆ ಒಂದು ಬುದ್ಧಿವಾದ ಹೇಳಿ ಅವ್ರ ಸಮಾಜದಲ್ಲಿ ಬದುಕಲಿಕ್ಕೆ ಯಾವ ಥರ ಇದೆ ಅಂತ ಮುಖ್ಯವಾಹಿನಿಗೆ ಬರಲಿ ಅಂತೇಳಿ ಅವ್ರನ್ನ ಒಂದು ಪೆರೇಡ್ ಕರೆದು ಅವ್ರಿಗೊಂದು ಒಂದು ಸದೃಢವಾಗೋಕ್ಕೆ ಅವ್ರಿಗೊಂದು ಮನಸ್ಸು ಒಳ್ಳೆ ರೀತಿ ಬರಲಿ ಅಂತ ಹೇಳೋದಕ್ಕೋಸ್ಕರ ಈ ಒಂದು ಎಮ್ ಎ ಪರೇಡ್ ಕರೆದು ಅವ್ರಿಗೆ ಒಂದು ಸೂಚನೆ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಅವ್ರಿಗೆ ಸಮಾಜ ಬದುಕಲಿಕ್ಕೂ ಒಂದು ಅವಕಾಶ ಇದೆ, ಹಿಂಗೆ ಬದುಕ್ಬೋದು ಅಂತ ಹೇಳೋದಕ್ಕೋಸ್ಕರ ನಾನೊಂದು ಕೆಲವೊಂದು ವಿಚಾರ ವಿಚಾರಗಳನ್ನು ತಿಳಿಸಿದ್ದೀವಿ. ನನ್ನ ಎರಡು ಮಾತನ್ನು ಮುಗಿಸ್ತೀನಿ.